ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋದಲ್ಲಿ ಮೂವತ್ತು ಕನ್ನಡಕ್ಕೆ ಸಂಬಂಧಪಟ್ಟ ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಗ್ರಾಮರ್ ಹಾಗೆ ಸಾಹಿತ್ಯ ಎರಡಕ್ಕೂ ಸಂಬಂಧಪಟ್ಟ ಹಾಗೆ. ಸೊ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಸೊ ನಾನೊಂದು ಪೋಸ್ಟ್ ಮಾಡಿದ್ದೆ, ನಾನ್ ಹೆಚ್ ಕೆ ಅವರಿಗೆ ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ ಅಂತ. ಸೊ ಇವತ್ತು ತುಂಬ ಜನ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ತಾ ಇರೋದ್ರಿಂದ ಸೊ ಸರ್ವರ್ ಬ್ಯುಸಿ ಇರುತ್ತೆ. ಹಾಗಾಗಿ ನಾಳೆನೂ ಕೂಡ ನೀವು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ಬೋದು. ಲಿಂಕನ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ಸೊ ನನ್ನ ಚಾನಲಲ್ಲಿ ಪೋಸ್ಟ್ ಅನ್ನುವಂತಹ ಆಪ್ಷನ್ ಇದೆ, ನೀವು ಅದರ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ನಾನಲ್ಲಿ non H K hall ticket ಅಂತ ಹೇಳಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ಬೋದು ಆ ಒಂದು ಲಿಂಕ್ನ ಮುಖಾಂತರ. ಸೊ ಫೈನ್, ಇವಾಗ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಸೊ ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದನ್ನು ಗುರುತಿಸಿ ಅಂತ ಇದೆ. ಸೊ ನಾಲ್ಕು ಅಲಂಕಾರಗಳನ್ನು ಕೊಟ್ಟಿದ್ದಾರೆ. ಮೊದಲನೇದು ಉಪಮಾಲಂಕಾರ, ಎರಡನೇದು ಅರ್ಥಾಂತರ ನ್ಯಾಸಾಲಂಕಾರ, ಮೂರನೇದು ದೃಷ್ಟಾಂತ ಅಲಂಕಾರ, ನಾಲ್ಕನೇದು ಯಮಕಾಲಂಕಾರ ಅಂತ. ಸೊ ಇದರಲ್ಲಿ ಈ ನಾಲ್ಕು ಅಲಂಕಾರಗಳಲ್ಲಿ ಯಾವ ಅಲಂಕಾರ ಗುಂಪಿಗೆ ಸೇರದೇ ಇರತಕ್ಕಂತಹ ಅಲಂಕಾರ ಅಂತ ಹೇಳಿದ್ರೆ ಆಪ್ಷನ್ ಡಿ ಯಮಕಾಲಂಕಾರ ಅನ್ನೋದು ಇಲ್ಲಿ ಗುಂಪಿಗೆ ಸೇರದೇ ಇರುವಂತಹ ಒಂದು ಅಲಂಕಾರ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ ಎರಡನೇ ಪ್ರಶ್ನೆ, ಇವುಗಳಲ್ಲಿ ಸೂರ್ಯ ಸೂಚಕ ಪದವಲ್ಲ, ಯಾವುದು ಸೂರ್ಯ ಸೂಚಕ ಪದವಲ್ಲ ಅಂತ. ಸೊ ಇಲ್ಲಿ ನಾಲ್ಕು ಆಯ್ಕೆಗಳಲ್ಲಿ ಮೂರು ಪದಗಳು ಏನಿದಾವೆ ಸೂರ್ಯ ಅನ್ನುವಂತಹ ಪದದ ಸಮಾನಾರ್ಥಕ ಪದ ಆಗಿರುತ್ತೆ. ಸೊ ಒಂದು ಮಾತ್ರ ಸೊ ಸೂರ್ಯ ಪದದ ಸಮಾನಾರ್ಥಕ ಪದ ಆಗಿಲ್ಲ. ಸೊ ಆ ಪದ ಯಾವುದು ಅನ್ನೋದನ್ನ ಐಡೆಂಟಿಫೈ ಮಾಡಬೇಕು. ಇಲ್ಲಿ option A Ina, option B Ravi, option C Teja, option D Bhanu ಅಂತ ಇದೆ. ಸೊ ಇದರಲ್ಲಿ ಉತ್ತರ ಯಾವುದು ಹಾಗಾದ್ರೆ ಆಪ್ಷನ್ ಡಿ ಭಾನು ಅನ್ನೋದು ಸರಿಯಾದ ಉತ್ತರ. ಇನಾ, ರವಿ, ತೇಜ ಎಲ್ಲವೂ ಕೂಡ ಸೂರ್ಯ ಸೂಚಕ ಪದಗಳು, ಸೂರ್ಯ ಪದದ ಸಮಾನಾರ್ಥಕ ಪದ ಆಗಿರುತ್ತೆ. ಆದರೆ ಭಾನು ಅಂತಕ್ಕಂಥದ್ದು ಇಲ್ಲಿ ಸೂರ್ಯ ಪದದ ಸೂರ್ಯ ಸೂಚಕ ಪದ ಆಗಿಲ್ಲ, ಹಾಗಾಗಿ ಭಾನು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಮೂರನೇ ಪ್ರಶ್ನೆ, ನೆನಪು ಎಂಬ ಪದ ಗ್ರಾಮ್ಯ ಉಚ್ಚಾರಣೆಯಲ್ಲಿ ನೆಪ್ಪು ಅಂತ ಆಗುತ್ತೆ. ಹೀಗೆ ಜ್ಞಾಪಕ ಎಂಬುದು ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದ್ರೆ ನೆನಪು ಅಂತಕ್ಕಂತಹ ಒಂದು ಪದವನ್ನು ನಾವು ಗ್ರಾಮ್ಯ ರೀತಿಯಲ್ಲಿ ಗ್ರಾಮೀಣ ಪದವ ಪದದಲ್ಲಿ ಉಚ್ಚಾರಣೆ ಮಾಡಬೇಕಾದ್ರೆ ನೆಪ್ಪು ಅಂತ ಹೇಳ್ತೀವಿ. ಸೊ ಅದೇ ರೀತಿ ಜ್ಞಾಪಕ ಅನ್ನೋದನ್ನು ನಾವು ಗ್ರಾಮ್ಯ ಪದದಲ್ಲಿ ಯಾವ ರೀತಿಯಾಗಿ ಹೇಳ್ತೀವಿ ಅಂತ ನಾಲ್ಕು ಆಯ್ಕೆಗಳಿದ್ದಾವೆ. ಜ್ಞಾಪ್ತಿ, ಜಪ್ತಿ, ಜಾಪ್ತಿ, ಗೆಪ್ತಿ ಅಂತ. ಸೊ ಯಾವ್ದಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಆಪ್ಷನ್ ಫೋರ್ ಏನಿದೆ ಗೆಪ್ತಿ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಸೊ ಹಳ್ಳಿ ಕಡೆಗಳಲ್ಲೆಲ್ಲ ಬಳಸೋದನ್ನ ನೋಡ್ ನೋಡಿರ್ತೀವಲ್ವ, ಅಂದರೆ ತುಂಬ ಹಿರಿಯರು ಬಳಸ್ತಾರೆ, ಗೆಪ್ತಿ ಮಡಿಕೋಬೇಕು, ಗೆಪ್ತಿ ಇಟ್ಕೋಬೇಕು. ಸೊ ಈ ಥರ ಗ್ರಾಮ್ಯ ಭಾಷೆಯಲ್ಲಿ ಬ ಬಳಸ್ತಕ್ಕಂತಹ ಕನ್ನಡಕ್ಕೂ ಇವಾಗ ನಾವು ಬಳಸ್ತಕ್ಕಂತಹ ಕನ್ನಡಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ.
ಸೊ ಹಾಗಾಗಿ ಇಲ್ಲಿ ಏನು ಜ್ಞಾಪಕ ಅನ್ನುವಂತಹ ಪದದ ಗ್ರಾಮ್ಯ ಉಚ್ಚಾರಣೆ ಏನಿದೆ ಅಂತ ಹೇಳಿದ್ರೆ ಗೆಪ್ತಿ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ, ತಿರುಕನ ಕನಸು ಕವಿತೆಯನ್ನ ಬರೆದ ಕವಿ ಯಾರು ಅಂತ ಕೇಳಿದ್ದಾರೆ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾರು ತಿರುಕನ ಕನಸು ಅನ್ನುವಂತಹ ಒಂದು ಕವಿತೆಯನ್ನ ಬರೆದಿರೋದು? ಹಾಗಾದ್ರೆ ಆಪ್ಷನ್ ಬಿ ಏನಿದೆ ಮುಪ್ಪಿನ ಷಡಾಕ್ಷರಿ ಅವರು ತಿರುಕನ ಕನಸು ಅನ್ನುವಂತಹ ಒಂದು ಕವಿತೆಯನ್ನ ಬರೆದಿರ್ತಾರೆ. ಆಪ್ಷನ್ ನಾಲ್ಕು ಸರಿಯಾದ ಉತ್ತರ ಆಗಿರುತ್ತೆ. ಐದನೇ ಪ್ರಶ್ನೆ, ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು ಅಂತ ಕೇಳಿದರೆ ಯಾರು ಕನ್ನಡದ ಮೊದಲ ರಾಷ್ಟ್ರಕವಿ? ಪಂಪ, ಕುಮಾರವ್ಯಾಸ, ಕುವೆಂಪು, ಗೋವಿಂದ ಪೈ ಅಂತ ನಾಲ್ಕು ಆಯ್ಕೆಗಳಿದ್ದಾವೆ. ಸೊ ಸರಿಯಾದ ಉತ್ತರ ಯಾವುದು? ಹಾಗಾದ್ರೆ ಕನ್ನಡದ ಮೊದಲ ರಾಷ್ಟ್ರಕವಿ ಅಂತ ಬಂದಾಗ ಗೋವಿಂದ ಪೈ ಸರಿಯಾದ ಉತ್ತರ ಆಗುತ್ತೆ. ಸೊ ನಾನು ಮುಂಚೆನೆ ಕನ್ನಡದ ಬಗ್ಗೆ ಮಾಡಬೇಕಾದ್ರೆ ಹೇಳಿದ್ದೀನಿ, ಕನ್ನಡದಲ್ಲಿ ಮೂರು ರಾಷ್ಟ್ರಕವಿಗಳು ಇರುವಂಥದ್ದು. ಮೊದಲನೇದಾಗಿ ಗೋವಿಂದ ಪೈ, ಎರಡನೇದಾಗಿ ಕುವೆಂಪು, ಮೂರನೇದಾಗಿ ಜಿ ಎಸ್ ಶಿವರುದ್ರಪ್ಪನವರು. ಸೊ ಈ ಮೂರು ಕವಿಗಳನ್ನ ಏನಂತ ಹೇಳಿ ಕರಿತೀವಿ? ರಾಷ್ಟ್ರಕವಿ ಅಂತ ಹೇಳಿ ಕರಿತೀವಿ. ಸೊ ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರಕವಿ ಅಂತ ಬಂದಾಗ ಗೋವಿಂದ ಪೈ ಅವರು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ, ಕನ್ನಡ ಗಾದೆಗಳು ಅನ್ನುವಂತಹ ಗ್ರಂಥದ ಲೇಖಕರು ಯಾರು? ಸೊ ಕನ್ನಡದ ಗಾದೆಗಳು ಅನ್ನುವಂತಹ ಒಂದು ಗ್ರಂಥವನ್ನ ಬರೆದಿರ್ತಕ್ಕಂತಹ ಲೇಖರು ಲೇಖಕರು ಯಾರು ಅಂತ ಕೇಳಿರುವಂಥದ್ದು. Option A B B Handi, option B Channamallikarjuna, option C Hermann Mogling, option D B S Gaddagimath ಅಂತ ಇದೆ. ಸೊ ಕನ್ನಡ ಗಾದೆಗಳು ಗ್ರಂಥವನ್ನು ಯಾರು ಬರೆದಿರೋದು? ಹಾಗಾದರೆ ಆಪ್ಷನ್ ಬಿ ಆಪ್ಷನ್ ಸಿ ಏನಿದೆ ಹರ್ಮನ್ ಮೋಗ್ಲಿಂಗ್ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಇದು ಪಾತಾಳ ಬಿಲಕ್ಕೆ ಬಾಗಿಲ್, ಇದು ಘೋರ ಅಂಧಕಾರಕ್ಕೆ ಮಾಡಿದ ಕೂಪಂ, ಇದು ಯಾವ ಅಲಂಕಾರಕ್ಕೆ ಸೇರಿದೆ ಅಂತ ಇದೆ. ಸೊ ಯಾವ ಅಲಂಕಾರಕ್ಕೆ ಈ ಒಂದು ಸಾಲುಗಳನ್ನು ನಾವು ಉದಾಹರಣೆಯಾಗಿ ಕೊಡ್ಬೋದು? ಹಾಗಾದ್ರೆ ಆಪ್ಷನ್ ಎ ರೂಪಕಾಲಂಕಾರ, ಆಪ್ಷನ್ ಬಿ ಉತ್ಪ್ರೇಕ್ಷಾಲಂಕಾರ, ಆಪ್ಷನ್ ಡಿ ದೃಷ್ಟಾಂತಾಲಂಕಾರ, ಆಪ್ಷನ್ ಡಿ ಏನಿದೆ ಶ್ಲೇಷಾಲಂಕಾರ ಅಂತ ಇದೆ. ಸೊ ಯಾವುದಕ್ಕೆ ಉದಾಹರಣೆಯಾಗಿ ಕೊಡ್ಬೋದು? ಯಾವುದು ಇಲ್ಲಿ ಸರಿಯಾದ ಉತ್ತರ? ಹಾಗಾದ್ರೆ ಆಪ್ಷನ್ ಬಿ ಉತ್ಪ್ರೇಕ್ಷಾಲಂಕಾರ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ಇವುಗಳಲ್ಲಿ ಪ್ರತಿಧ್ವನಿ ಪ್ರ ಪದ ಯಾವುದು ಅಂತ ಕೇಳಿದ್ದಾರೆ. ಎಕೋ ವರ್ಡ್ ಯಾವುದು ಅಂತ ಹೇಳ್ಬಿಟ್ಟು ಆಪ್ಷನ್ ಎ ಮರಗಿಡ, ಆಪ್ಷನ್ ಬಿ ಹಸಿ ಬಿಸಿ, option C Rama Bhima, option D ಎತ್ತು ಗಿತ್ತು. ಸೊ ಇದರಲ್ಲಿ ಎಕೋ ವರ್ಡ್ ಅಥವಾ ಪ್ರತಿಧ್ವನಿ ಪದ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ ಎತ್ತು ಗಿತ್ತು ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ಗಾಣಿಗ ಎಂಬುದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಗಾಣಿಗ ಅಂತಕ್ಕಂಥದ್ದು ಇಲ್ಲಿ ಅಂಕಿತ ನಾಮಕ್ ಬರುತ್ತಾ ಅಥವಾ ರೂಢನಾಮಕ್ ಬರುತ್ತಾ, ಅನ್ವರ್ಥ ನಾಮಕ್ ಬರುತ್ತಾ ಅಥವಾ ಪದನಾಮನ ಅಂತ ನಾವು ಹೇಳಬೇಕಾಗತ್ತೆ. ಸೊ ಇಲ್ಲಿ ಗಾಣಿಗ ಅಂತಕ್ಕಂಥದ್ದು ಏನಿದೆ, ಏನ್ ಯಾವುದಕ್ಕೆ ನಾವು ಉದಾಹರಣೆಗೆ ಕೊಡ್ಬೋದು ಗಾಣಿಗ ಪದವನ್ನ? ಆಪ್ಷನ್ ಸಿ ಅನ್ವರ್ಥನಾಮ ಅಂತ ಹೇಳಿ ಆಗತ್ತೆ. ಸೊ ಗಾಣಿಗ ಅಂತ ಹೇಳಿದ್ರೆ ಅನ್ವರ್ಥನಾಮ, ಅಂಕಿತನಾಮ ಅಂತ ಹೇಳಿದ್ರೆ ಹೆಸರಾಗಿರ್ಬೋದು, ರಾಮ, ಸೀತೆ, ಲಕ್ಷ್ಮಣ, ರಾವಣ, ಯಶೋಧರೆ, ಸೊ ಇದೆಲ್ಲ ಹೆಸರುಗಳು. ಸೊ ರೂಢನಾಮ ಅಂತ ಹೇಳಿದ್ರೆ ನಾವು ಮುಂಚೆಯಿಂದನೂ ಕೂಡ ಕರ್ಕೊಂಡು ಬಂದಿರತಕ್ಕಂತಹ ಪದಗಳಾಗಿರುತ್ತೆ. ಮರ, ಗಿಡ, ಕಲ್ಲು, ಬಂಡೆ, ಪುಸ್ತಕ, ಪರ್ವತ, ಇದೆಲ್ಲ ರೂಢನಾಮಕ್ಕೆ ಬರುತ್ತೆ. ಇನ್ನು ಅನ್ವರ್ಥಕ ನಾಮ ಅಂತ ಹೇಳಿದ್ರೆ ಅವರ ಕೆಲಸದ ಮೇಲೆ ಅವರನ್ನು ಅಳೆಯೋದನ್ನು, ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಶಿಕ್ಷಕರು, ವೈದ್ಯರು, ಡಾಕ್ಟರ್ಸ್, ಹಾಗೆಯೇ ಗಾಣಿಗ, ಸೊ ಇದೆಲ್ಲವೂ ಏನು ಅನ್ವರ್ಥನಾಮಕ್ಕೆ ಬರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಗಾಣಿಗ ಅಂತಕ್ಕಂಥದ್ದು ಆಪ್ಷನ್ ಸಿ ಅನ್ವರ್ಥನಾಮ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹತ್ತನೇ ಪ್ರಶ್ನೆ, ಪೆಟ್ಟಿಗೆಯಲ್ಲಿನ ಹಣ್ಣನ್ನು ತಿನ್ನಲಾಗದು ಎಂಬುದು ಡ್ಯಾಶ್ ವಾಕ್ಯವಾಗಿದೆ ಅಂತ ಇದೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಪೆಟ್ಟಿಗೆಯಲ್ಲಿನ ಹಣ್ಣನ್ನು ತಿನ್ನಲಾಗದು ಅನ್ನೋದು ಯಾವ ವಾಕ್ಯ ಅಂತ, ಕ್ರಿಯಾತ್ಮಕನ ಅಥವಾ ವೈಷಯಿಕನ, ಪ್ರಸ್ತಾವನನ ಅಥವಾ ನಿಷೇಧಾರ್ಥಕನ ಅಂತ ಹೇಳಿ ಯಾವ್ದಿರ್ಬೋದು? ಹಾಗಾದ್ರೆ ಇಲ್ಲಿ ಆಪ್ಷನ್ ಡಿ ಏನಿದೆ ನಿಷೇಧಾರ್ಥಕ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಇಲ್ಲಿ ತಿನ್ನಲಾಗದು, ಅಲ್ಲಿ ನಿಷೇಧವನ್ನ ಹೇರಿರುವಂಥದ್ದು, ತಿನ್ನಲಾಗದು, ತಿನ್ನಬಾರ್ದು, ತಿನ್ನೋದಿಲ್ಲ. ಸೊ ಇದೆಲ್ಲವೂ ಕೂಡ ಏನು ಅಪೋಸ್ ಮಾಡಿರೋದ್ರಿಂದ ಇದು ನಿಷೇಧಾರ್ಥಕ ಅನ್ನುವಂತಹ ಒಂದು ವಾಕ್ಯ ಆಗಿರುವಂಥದ್ದು, ನಿಷೇಧಾರ್ಥಕ ವಾಕ್ಯ ಆಗಿದೆ. ಹನ್ನೊಂದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಶುದ್ಧ ರೂಪ ಗುರುತಿಸಿ ಅಂತ ಇದೆ. ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ, ಯಾವುದು ಯಾವುದೇ ರೀತಿಯಾದಂತಹ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದೆ ಕರೆಕ್ಟ್ ಆಗಿದೆ ಅನ್ನೋದನ್ನ ನಾವು ಹೇಳಬೇಕಾಗತ್ತೆ. ಮೊದಲನೇ ಆಪ್ಷನ್ ನೋಡಿ, ಇಲ್ಲಿ ಚಪ್ಪನ್ನೈವತ್ತಾರು ದೇಶಗಳು ಅಂತ ಇದೆ. ಎರಡನೇದು ಚಪ್ಪನ್ನೈವತ್ತಾರು ದೇಶಗಳು, ಮೂರನೇದು ಆಪ್ಷನ್ ಸಿ ಚಪ್ಪನ್ನೈವತ್ತಾರು ದೇಶಗಳು, ಆಪ್ಷನ್ ಡಿ ಚಪ್ಪನ್ನಾರು ದೇಶಗಳು ಅಂತ ಇದೆ. ಸೊ ಯಾವುದಿದ್ರಲ್ಲಿ ಸರಿಯಾದ ಉತ್ತರ ಹಾಗಾದ್ರೆ ಆಪ್ಷನ್ ಎ ಚಪ್ಪನ್ನೈವತ್ತಾರು ದೇಶಗಳು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಹನ್ನೆರಡನೇ ಪ್ರಶ್ನೆ, ಭಾಷೆ ಎಂಬ ಬೆಳಕು ಜೀವನದಲ್ಲಿ ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲೆಯಿಂದ ತುಂಬಿ ಹೋಗುತ್ತಿತ್ತು. ಈ ಒಂದು ಉಕ್ತಿಯ ವಿದ್ವಾಂಸ ಯಾರು? ಉಕ್ತಿ ಅಂತ ಹೇಳಿದ್ರೆ ಇಲ್ಲಿ ಮಾತು ಅಂತ ಹೇಳಿ ಬರುತ್ತೆ, ಆಯ್ತಾ? ಉಕ್ತಿ ಅಂತ ಹೇಳಿದ್ರೆ ಮಾತು. ಈ ಒಂದು ಮಾತನ್ನ ಯಾವ ವಿದ್ವಾಂಸ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಒಂದನೇ ನಾಗವರ್ಮ, ಭಟ್ಟಾಕಳಂಕ, ಭಾಮಹ ಹಾಗೇನೆ ದಂಡಿ ಅಂತ ಇದೆ. ಸೊ ಯಾರು ಹೇಳಿರ್ಬೋದು ಈ ಒಂದು ಮಾತನ್ನ? ಭಾಷೆ ಎಂಬ ಬೆಳಕು ಜೀವನದಲ್ಲಿ ಬೆಳಗದೇ ಇದ್ರೆ ಲೋಕವೆಲ್ಲ ಕತ್ತಲೆಯಿಂದ ತುಂಬಿ ಹೋಗ್ತಾ ಇತ್ತು ಅನ್ನುವಂತಹ ಆ ಉಕ್ತಿಯನ್ನ ಹೇಳಿರುವಂಥದ್ದು ಆಪ್ಷನ್ ಡಿ ದಂಡಿ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ ಹದಿಮೂರನೇ ಪ್ರಶ್ನೆ, ङ ಞ ಣ ನ ಮ ಇವು ಈ ವರ್ಣಗಳು ಜನಿಸುವ ಸ್ಥಳ ಅಂತ ಕೇಳಿದ್ದಾರೆ. ಸೊ ಇನ್ನೊಂದ್ಸಲ ನೋಡಿ, ङ ಞ ಣ ನ ಮ ಇದು ಯಾವ ಸ್ಥಳದಲ್ಲಿ ಜನಿಸುತ್ತೆ ಅಂತ, ಈ ವರ್ಣಗಳು ಜನಿಸ್ತಕ್ಕಂತಹ ಸ್ಥಳ ಕಂಠೋಷ್ಟ್ಯನ, ಮೂರ್ಧನ್ಯನ, ದಂತೋಷ್ಟ್ಯನ ಅಥವಾ ನಾಸಿಕನ ಅಂತ. ಸೊ ಈ ಪದಗಳನ್ನು ನಾವು ಪ್ರೊನೌನ್ಸ್ ಮಾಡಬೇಕಾದ್ರೆ ಮೂಗಿನ ಸಹಾಯದಿಂದ ನಾವು ಈ ಪದಗಳನ್ನು ನಾವೇನು ಮಾಡ್ತೀವಿ, ಪ್ರೊನೌನ್ಸ್ ಮಾಡ್ತೀವಿ ವರ್ಡ್ಸ್ಗಳನ್ನು. ಸೊ ಇದನ್ನು ನಾವು ಅನುನಾಸಿಕ ಅಂತ ಹೇಳಿ ಕರಿತೀವಿ. ಹಾಗಾಗಿ ಈ ವರ್ಣಗಳು ಜನಿಸ್ತಕ್ಕಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ ನಾಸಿಕ ಅಂತ ಇದು ಸರಿಯಾದ ಉತ್ತರ ಆಗುತ್ತೆ. ಮೂಗಿನ ಸಹಾಯದಿಂದ, ನಾಸಿಕ ಅಂತ ಹೇಳಿದ್ರೆ ಮೂಗಲ್ವಾ, ಸೊ ಮೂಗಿನ ಸಹಾಯದಿಂದ ನಾವು ಈ ಐದು ವರ್ಣಗಳನ್ನ ಅಥವಾ ಈ ಐದು ಅಕ್ಷರಗಳನ್ನ ನಾವು ಪ್ರೊನೌನ್ಸ್ ಮಾಡ್ತೀವಿ. ಹಾಗಾಗಿ ಇದು ಇದರ ಒಂದು ಜನ್ಮಸ್ಥಳ ಬಂದು ನಾಸಿಕ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ, ಸೂರ್ಯ, ಸುದ್ದಿ, ವಸ್ತ್ರ, ಅಕ್ಕರ, ಶಸ್ತ್ರ, ಹಬ್ಬ ಇವುಗಳಲ್ಲಿ ಸಜಾತಿಯ ಸಂಯುಕ್ತಾಕ್ಷರಗಳನ್ನ ಬೇರ್ಪಡಿಸಿ ಅಂತ ಕೇಳಿದ್ದಾರೆ. ಸೊ ಸಜಾತಿಯ ಸಂಯುಕ್ತಾಕ್ಷರ ಮತ್ತೆ ವಿಜಾತಿಯ ಸಂಯುಕ್ತಾಕ್ಷರಗಳು. ಸೊ ಇಲ್ಲಿ ಸಜಾತಿಯ ಮತ್ತೆ ವಿಜಾತಿಯ ಅಂತ ಅಂದರೆ ಏನು ಅಂತ ನಾವು ಮೊದಲು ತಿಳ್ಕೊಬೇಕಾಗತ್ತೆ. ಇಲ್ಲಿ ಸಜಾತಿಯ ಸಂಯುಕ್ತಾಕ್ಷರ ಅಂತ ಹೇಳಿದ್ರೆ ಒಂದು ಪದಕ್ಕೆ ಅಥವಾ ಒಂದು ಅಕ್ಷರಕ್ಕೆ ಅದೇ ಅಕ್ಷರದ ಒತ್ತಕ್ಷರ ಇರೋದನ್ನ ನಾವು ಸಜಾತಿಯ ಸಂಯುಕ್ತಾಕ್ಷರ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಇವಾಗ ಅಕ್ಕ ಅಂತಕ್ಕಂತಹ ಪದ ಏನಿದೆ ಅಲ್ವಾ, ಈ ಅಕ್ಕ ಅನ್ನುವಂತಹ ವರ್ಡಲ್ಲಿ ಕಾಗೆ ಅದೇ ಅಕ್ಷರದ ಒತ್ತಕ್ಷರ ಬಂದಿರೋದ್ರಿಂದ ಇದು ಸಜಾತಿಯ ಒತ್ತಕ್ಷರ ಆಗಿರುತ್ತೆ. ಇನ್ನು ಎರಡನೇದಾಗಿ ತಮ್ಮ ಅನ್ನುವಂತಹ ಒಂದು ಪದವನ್ನು ನಾನು ಬರಿತಾ ಇದ್ದೀನಿ. ತಮ್ಮ ಪದಕ್ಕೆ ಮಾಗೆ ಅದೇ ಒತ್ತಕ್ಷರ ಬಂದಿರೋದ್ರಿಂದ ಇದು ಕೂಡ ಸಜಾತಿಯ ಒತ್ತಕ್ಷರ ಆಗಿರುತ್ತೆ. ಇನ್ನು ಮೂರನೇದಾಗಿ ದ್ವಿಗು ಅಂತ ಹೇಳಿ ಬರಿತೀನಿ. ಸೊ ಇದು ಸ ಸಜಾತಿಯ ಒತ್ತಕ್ಷರನ ವಿಜಾತಿಯ ಒತ್ತಕ್ಷರನ. ಇಲ್ಲಿ ಒತ್ತಕ್ಷರ ಒಂದಕ್ಕೆ ಇದೆ, ದಿಗೆ ವಿ ಅನ್ ವಾ ಅನ್ನುವಂತಹ ಅಕ್ಷರವನ್ನ ಒತ್ತಾಗಿ ಕೊಟ್ಟಿರುವಂಥದ್ದು. ಸೊ ಇದು ಎರಡು ಕೂಡ ಸಜಾತಿ ಒತ್ತಕ್ಷರ ಅಲ್ಲ, ವಿಜಾತಿಯ ಒತ್ತಕ್ಷರ. ಸೊ ಹಾಗಾಗಿ ದ್ವಿಗು ಅಂತಕ್ಕಂಥದ್ದು ಇಲ್ಲಿ ವಿಜಾತಿಯ ಒತ್ತಕ್ಷರಕ್ಕೆ ಬರುವಂಥದ್ದು. ಸೊ ಇಲ್ಲಿ ಏನ್ ಕೊಟ್ಟಿದ್ದಾರೆ ನೋಡಿ, ಸೂರ್ಯ, ಸುದ್ದಿ, ವಸ್ತ್ರ, ಅಕ್ಕರ, ಶಸ್ತ್ರ, ಹಬ್ಬ. ಇದರಲ್ಲಿ ಸಜಾತಿಯ ಒತ್ತಕ್ಷರಗಳನ್ನ ಹೊಂದಿರತಕ್ಕಂತಹ ಅಕ್ಷರಗಳನ್ನ ಬೇರ್ಪಡಿಸಿ ಅಂತ. ಸೊ ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ಆಪ್ಷನ್ ಮೂರು, ಸುಗ್ಗಿ, ಅಕ್ಕರ, ಹಬ್ಬ. ಈ ಮೂರು ಅಕ್ಷರಗಳೇನಿದಾವೆ ಸಜಾತಿಯ ಒತ್ತಕ್ಷರಗಳಾಗಿದೆ. ಸೊ ಸುಗ್ಗಿ ಅಂತ ಪದ ಇದೆ ಅಲ್ವಾ, ಇದನ್ನ ನಾನಿಲ್ಲಿ ಬರಿತೀನಿ ನೋಡಿ. ಇಲ್ಲಿ ಸುಗ್ಗಿ ಅಂತ ಅಂದ್ರೆ ಇದ್ರ ಕೆಳಗಡೆ ಗಾಗೆ ಗಾ ಒತ್ತು ಅದೇ ಅಕ್ಷರದ ಒತ್ತ ಒತ್ತನ ಕೊಟ್ಟಿರೋದ್ರಿಂದ ಅದು ಸಜಾತಿಯ ಒತ್ತಕ್ಷರ. ಇನ್ನು ಅಕ್ಕರ ಕೂಡ ಕಾಗೆ ಅದೇ ಅಕ್ಷರದ ಒತ್ತ ಒತ್ತಕ್ಷರವನ್ನ ಕೊಟ್ಟಿದ್ದಾರೆ. ಇನ್ನು ಹಬ್ಬ ಅಂತ ಬಂದಾಗ ಬಾಗೆ ಬಾ ಒತ್ತಕ್ಷರನ ಕೊಟ್ಟಿರೋದ್ರಿಂದ ಇದೆಲ್ಲವೂ ಕೂಡ ಸಜಾತಿಯ ಒತ್ತಕ್ಷರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿನೈದನೇ ಪ್ರಶ್ನೆ, ಲೆಕ್ಕಿಗ ಪದದಲ್ಲಿರುವ ಪ್ರತ್ಯಯ ಯಾವ ಬಗೆಯ ಪ್ರತ್ಯಯ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಲೆಕ್ಕಿಗ ಅಂತ ಪದ ಏನು ಕಾಣಿಸ್ತಾ ಇದೆ ಅಲ್ವಾ, ಸೊ ಈ ಒಂದು ಪದದಲ್ಲಿ ಇರುವಂತಹ ಪ್ರತ್ಯಯ ಯಾವ ಬಗೆಯ ಪ್ರತ್ಯಯ ಅಂತ. ಸೊ ಆಪ್ಷನ್ ಎ ನಾಮವಿಭಕ್ತಿ, ಆಪ್ಷನ್ ಬಿ ಆಖ್ಯಾತ, ಆಪ್ಷನ್ ಸಿ ತದ್ದಿತ, ಆಪ್ಷನ್ ಡಿ ಕೃದಂತ. ಸೊ ಯಾವ್ದಿರ್ಬೋದು ಇದಕ್ಕೆ ಸರಿಯಾದ ಉತ್ತರ? ಹಾಗಾದ್ರೆ ಆಪ್ಷನ್ ಸಿ ತದ್ದಿತ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ಹೊಂದಿಸಿ ಬರೆ, ಮ್ಯಾಚ್ the following. So ಕವಿ ಮತ್ತೆ ಕೃತಿಗಳನ್ನ ಕೊಟ್ಟಿದ್ದಾರೆ, ಯಾವ ಕವಿ ಯಾವ ಕೃತಿಯನ್ನ ರಚನೆ ಮಾಡಿದ್ದಾರೆ ಅನ್ನೋದನ್ನ ಹೇಳ್ಬೇಕಾಗತ್ತೆ. ಸೊ ಪಟ್ಟಿ ಒಂದರಲ್ಲಿ A K Ramanujan, Siddalingaiah, P Lankesh, Devanur Mahadeva ಅಂತ ಕೊಟ್ಟಿದ್ದಾರೆ. ಸೊ ಪಟ್ಟಿ ಎರಡರಲ್ಲಿ ಕುಸುಮಬಾಲೆ, ಅವ್ವ, ಸಾವಿರಾರು ದಿನಗಳು, ಹಾಗೆ ಹೊಕ್ಕುಳಲ್ಲಿ ಹೂವಿಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ ಪಟ್ಟಿ ಒಂದು, ಪಟ್ಟಿ ಎರಡು. ಸೊ ಇದನ್ನ ನಾವೀಗ ಮ್ಯಾಚ್ ಮಾಡಬೇಕು, ಅದಕ್ಕೆ ಕೋಡನ್ನ ಈ ಕೆಳಗಡೆ ಕೊಟ್ಟಿದ್ದಾರೆ. ಸೊ ಇದನ್ನ ನೋಡ್ಕೊಂಡು ನಾವಿಲ್ಲಿ ಮ್ಯಾಚ್ ಮಾಡ್ತಾ ಹೋಗ್ಬೇಕು. ಇಲ್ಲಿ ಮೊದಲನೇದಾಗಿ ಎ ಕೆ ರಾಮಾನುಜನ್ ಅವರು ಯಾವ ಒಂದು ಕೃತಿಯನ್ನ ಬರೆದಿದ್ದಾರೆ? ಆಪ್ಷನ್ ಫೋರ್ ಏನಿದೆ ಇಲ್ಲಿ ನಾಲ್ಕನೇದು ಹೊಕ್ಕುಳಲ್ಲಿ ಹೂವಿಲ್ಲ ಅನ್ನೋದನ್ನ ಬರೆದಿದ್ದಾರೆ, ಒಂದು ಅಂತ ಹಾಕಿದ್ದೀನಿ. ಇನ್ನು ಸಿದ್ಧಲಿಂಗಯ್ಯನವರು ಬರೆದಿರುವಂತಹ ಒಂದು ಕೃತಿ ಯಾವುದು ಹಾಗಾದ್ರೆ ಮೂರನೇದು ಸಾವಿರಾರು ದಿನಗಳಲ್ಲಿ. ಸೊ ಇಲ್ಲಿ ನಾನು ಎರಡು ಅಂತ ಹಾಕಿದ್ದೀನಿ. ಇನ್ನು ಪಿ ಲಂಕೇಶ್ ಅವರು ಬರೆದಿರೋದು ಅವ್ವ ಅನ್ನುವಂತಹ ಒಂದು ಕೃತಿಯನ್ನ ಬರೆದಿದ್ದಾರೆ. ನಾ ಮೂರು ಅಂತ ಹಾಕೊಂತೀನಿ. ಇದು ದೇವನೂರು ಮಹಾದೇವ ಅವರು ಬರೆದಿರುವಂಥದ್ದು ಕುಸುಮ ಬಾಲೆ. ಸೊ ನಾಲ್ಕು ಅಂತ ಹಾಕೊಂಡಿದ್ದೀನಿ. ಹಾಗಾದ್ರೆ ಸರಿಯಾದ ಉತ್ತರ ಏನು? ಇಲ್ಲಿ ಸ ಕೋಡ್ಗಳಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಅಲ್ವಾ? ಸೊ ಇದರಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದ್ರೆ ಆಪ್ಷನ್ ಎರಡು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ ಹದಿನೇಳನೇ ಪ್ರಶ್ನೆ, ಕೀಲಕ ಎಂಬುದು ಡ್ಯಾಶ್ ಆಗಿದೆ ಅಂತ ಇದೆ. ಸೊ ಕೀಲಕ ಅಂತಕ್ಕಂಥದ್ದು ಮಾಸನ, ಸಂವತ್ಸರನ, ಶತಮಾನನ ಅಥವಾ ದಶಕನ ಅಂತ. ಸೊ ಇಲ್ಲಿ ಕೀಲಕ ಅಂತಕ್ಕಂಥದ್ದು ಆಪ್ಷನ್ ಬಿ ಏನಿದೆ ಸಂವತ್ಸರ ಅನ್ನೋದಕ್ಕೆ ಆನ್ಸರ್ ಆಗುತ್ತೆ. ಆಪ್ಷನ್ ಬಿ ಸಂವತ್ಸರ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಹದಿನೆಂಟನೇ ಪ್ರಶ್ನೆ, ಆರ್ಯ ಪದದ ತತ್ಸಮ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಆರ್ಯ ಪದದ ತತ್ಸಮ ರೂಪ ಯಾವುದು? ಅಜಾರ್ಯ, ಅಜ್ಜ, ತಾತ, ಅಜ್ಜ. ಸೊ ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಬಿ ಅಜ್ಜ ಅಂತಕ್ಕಂಥದ್ದು ಆರ್ಯ ಪದದ ತದ್ಭವ ರೂಪ, ಆರ್ಯ ಪದದ ತತ್ಸಮ ರೂಪ ಅಜ್ಜ ಆಗುತ್ತೆ. ಮುಂದಿನ ಪ್ರಶ್ನೆ ಹತ್ತೊಂಬತ್ತನೇ ಪ್ರಶ್ನೆ, ಮುಸುರೆಯ ಪಾತ್ರೆಯನ್ನು ಹುಡಿ ಮಣ್ಣಿನಲ್ಲಿ ತಿಕ್ಕಿದರೆ ಮಸಿ ಹೋಗುತ್ತದೆ. ಇಲ್ಲಿ ಹುಡಿ ಮಣ್ಣು ಎಂಬುದು ಡ್ಯಾಶ್ ಸಮಾಸವಾಗಿದೆ. ಯಾವ ಸಮಾಸಕ್ಕೆ ಬರುತ್ತೆ ಇಲ್ಲಿ ಹುಡಿ ಮಣ್ಣು ಅಂತಕ್ಕಂಥದ್ದು ಅಂತ? ಸೊ ಆಪ್ಷನ್ ಎ ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ಕ್ರಿಯಾ ಸಮಾಸ, ದ್ವಿಗು ಸಮಾಸ. ಸೊ ಇಲ್ಲಿ ಹುಡಿ ಮಣ್ಣು ಅಂತಕ್ಕಂಥದ್ದು ಆಪ್ಷನ್ ಬಿ ಏನಿದೆ ಕರ್ಮಧಾರೆಯ ಸಮಾಸಕ್ಕೆ ಇದು ಬರೋ ಅಂಥದ್ದು. ಮುಂದಿನ ಪ್ರಶ್ನೆ ಇಪ್ಪತ್ತನೇ ಪ್ರಶ್ನೆ, ಬಲರಾಮನು ಕೃಷ್ಣನು ಕಂಸನ ಪಟ್ಟಣಕ್ಕೆ ಹೊರಟರು. ಇಲ್ಲಿರುವ ಊ ಎಂಬುದು ಡ್ಯಾಶ್ ಅವ್ಯಯವಾಗಿದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಬಲರಾಮನು ಕೃಷ್ಣನು ಅಂತ ಇದೆ ಅಲ್ವಾ? ಸೊ ಇಲ್ಲಿ ಊ ಅಂತಕ್ಕಂಥದ್ದು ಯಾವ ಯಾವ ಒಂದು ಅವ್ಯಯವಾಗಿದೆ ಅಂತ. ಆಪ್ಷನ್ ಎ ಅನುಕರಣ, ಆಪ್ಷನ್ ಬಿ ಭಾವಸೂಚಕ, ಆಪ್ಷನ್ ಸಿ ಅನುಸರ್ಗ, ಆಪ್ಷನ್ ಡಿ ಸಂಬಂಧ ಸೂಚಕ ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು ಹಾಗಾದ್ರೆ ಇಲ್ಲಿ ಊ ಅಂತಕ್ಕಂಥದ್ದು ಸಂಬಂಧ ಸೂಚಕ ಅವ್ಯಯ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ ಇಪ್ಪತ್ತೊಂದನೇ ಪ್ರಶ್ನೆ, ಬಳೆ ಎಂಬ ಧಾತುವಿನ ಭಾವಸೂಚಕ ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ಬಳಸು, ಆಪ್ಷನ್ ಬಿ ಬೆಳೆಸು, ಆಪ್ಷನ್ ಸಿ ಬಳವಿ, ಆಪ್ಷನ್ ಡಿ ಬಳಸು ಅಂತ ಇದೆ. ಸೊ ಬಳೆ ಎನ್ನುವಂತಹ ಪದದ ಧಾತುವಿನ ಭಾವಸೂಚಕ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಬಳವಿ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ತೆರಡನೇ ಪ್ರಶ್ನೆ, ಜನಜನಿತ ಎಂಬ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ಜನ ಜನಜನಿತ ಪದದ ಆಪೋಸಿಟ್ ವರ್ಡ್ ಏನು ಅಂತ ಹೇಳಿ. ಸೊ ಪ್ರಚಲಿತ, ಪ್ರಸ್ತುತ, ಅಪ್ರಚಲಿತ, ಜೀವಿತ ಅಂತ ಇದೆ. ಏನಾಗಿರ್ಬೋದು ಹಾಗಾದ್ರೆ ಜನಜನಿತ ಪದದ ಆಪೋಸಿಟ್ ವರ್ಡ್ ಅಂತ ಹೇಳಿದ್ರೆ ಆಪ್ಷನ್ ಎ ಪ್ರಚಲಿತ ಅನ್ನೋದಿಲ್ಲಿ ಸರಿಯಾದ ಉತ್ತರ. ಜನಜನಿತ, ಪ್ರಚಲಿತ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷರು ಯಾರಾಗಿದ್ರು ಅಂತ ಪ್ರಶ್ನೆ ಇದೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷೆ ಯಾರಾಗಿದ್ರು ಅಂತ ಹೇಳಿ. Option A doctor Kamala Hampana, option B ಕೊಡಗಿನ Gowramma, option C H B Savitramma, option D Jayadevi Tayi Ligade ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಆಪ್ಷನ್ ಡಿ ಜಯದೇವಿ ತಾಯಿ ಲಿಗಾಡೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ.
ಮುಂದಿನ ಪ್ರಶ್ನೆ ಇಪ್ಪತ್ನಾಲ್ಕನೇ ಪ್ರಶ್ನೆ, ಶ್ರೀ ಎಸ್ ಆರ್ ಕಂಠೀರವರು ಕರ್ನಾಟಕದಲ್ಲಿ ಸೇವೆ ಸಲ್ಲಿಸಿದ ಡ್ಯಾಶ್ ಅಂತ ಇದೆ. ಸೊ ಶ್ರೀ ಎಸ್ ಆರ್ ಕಂಠೀರವರು ಕರ್ನಾಟಕದಲ್ಲಿ ಯಾವ ಒಂದು ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತ ಹೇಳ್ಬಿಟ್ಟು, ಆಪ್ಷನ್ ಎ ರಾಜ್ಯದ ಕವಿಗಳು, ಆಪ್ಷನ್ ಬಿ ರಾಜ್ಯದ ರಾಜ್ಯಪಾಲರು, ಆಪ್ಷನ್ ಸಿ ರಾಜ್ಯದ ಮುಖ್ಯಮಂತ್ರಿಗಳು, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಸೊ ಏನು ಹಾಗಾದ್ರೆ ಆನ್ಸರ್ ಇದಕ್ಕೆ? ಶ್ರೀ ಎಸ್ ಆರ್ ಕಂಠೀರವರು ಕರ್ನಾಟಕದಲ್ಲಿ ಸೇವೆ ಸಲ್ಲಿಸಿದಂಥದ್ದು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಇಪ್ಪತ್ತೈದನೇ ಪ್ರಶ್ನೆ, ಅಪರ ವಯಸ್ಕನ ಅಮ ಅಮೇರಿಕಾ ಯಾತ್ರೆ ಇದು ಯಾರ ಒಂದು ಪ್ರವಾಸ ಕಥನ ಆಗಿರೋವಂಥದ್ದು ಅಂತ ಇದೆ. ಸೊ ಯಾರ ಒಂದು ಪ್ರವಾಸ ಕಥನ ಅಪರ ವಯಸ್ಕನ ಅಮೇರಿಕಾ ಯಾತ್ರೆ ಅಂತ ಹೇಳ್ಬಿಟ್ಟು ವಿ ಕೃ ಗೋಕಾಕ್, ಎ ಎನ್ ಮೂರ್ತಿರಾಯರು, ಶಿವರಾಮ್ ಕಾರಂತ್, ಪಿ ಸೀತಾರಾಮಯ್ಯ. ಸೊ ಯಾವ್ದಿರ್ಬೋದು ಆನ್ಸರ್ ಇದಕ್ಕೆ? ಆಪ್ಷನ್ ಬಿ ಎ ಎನ್ ಮೂರ್ತಿರಾಯರು ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ತಾರನೇ ಪ್ರಶ್ನೆ, ಹಂಪಿಯ ಹರೀಶ್ವರನ ವರಸುತನೆಂದು ತನ್ನನ್ನು ಗುರುತಿಸಿಕೊಂಡಿರುವ ಕವಿ ಯಾರು ಅಂತ ಹೇಳಿ, Option A Harihara, option B Raghavanka, option C Kumaravyasa, option D Muddana ಅಂತ ಇದೆ. ಸೊ ಏನಾಗಿರ್ಬೋದು ಆನ್ಸರ್ ಹಾಗಾದ್ರೆ? ಯಾವ ಕವಿ ಹಂಪಿಯ ಹರೀಶ್ವರನ ವರಸುತ ಅಂತ ಹೇಳಿ ಅವರನ್ನೇ ಅವರು ಗುರುತಿಸ್ಕೊಂಡಿರೋದು ಅಂತಂದ್ರೆ ಆಪ್ಷನ್ ಬಿ ರಾಘವಾಂಕ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ರಾಘವಾಂಕ ಸರಿಯಾದ ಆನ್ಸರ್. ನೆಕ್ಸ್ಟು ಮುಂದಿನ ಪ್ರಶ್ನೆ ಇಪ್ಪತ್ತೇಳನೇ ಪ್ರಶ್ನೆ, ಅಜಗಣ್ಣ ಇದು ಯಾರ ವಚನಗಳ ಅಂಕಿತ ಅಂತ ಕೇಳಿದ್ದಾರೆ. ಸೊ ಅಜಗಣ್ಣ ಅಂತಕ್ಕಂಥದ್ದು ಯಾರ ಒಂದು ವಚನಗಳ ಅಂಕಿತ ಆಗಿದೆ ಅಂತ. ಸೊ ಅಕ್ಕ ಮಹಾದೇವಿ, ಗಂಗಾಂಬಿಕೆ, ನೀಲಾಂಬಿಕೆ, ಮುಕ್ತಾಯಕ್ಕ. ಯಾರಿರ್ಬೋದು ಆನ್ಸರ್ ಇದಕ್ಕೆ ಹಾಗಾದ್ರೆ? ಆಪ್ಷನ್ ಡಿ ಮುಕ್ತಾಯಕ್ಕ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ತೆಂಟನೇ ಪ್ರಶ್ನೆ, ಎಸ್ ಎಲ್ ಭೈರಪ್ಪರವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿಸಿಕೊಟ್ಟ ಕೃತಿ ಯಾವುದು ಅಂತ ಕೇಳಿದರೆ, ಎಸ್ ಎಲ್ ಭೈರಪ್ಪನವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಯಾವ ಕೃತಿ ತಂದುಕೊಡ್ತು ಅಂತ. Option A Mandra, option B Daatu, option C Parva, option D Vamshavriksha. So ಯಾವ್ದಿರ್ಬೋದು answer ಹಾಗಾದ್ರೆ? ಆಪ್ಷನ್ ಬಿ ದಾಟು ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕವಿಕುಲ ಚಕ್ರವರ್ತಿ ಮತ್ತು ಕವಿ ತಿಲಕ ಎಂಬ ಬಿರುದುಗಳನ್ನು ಹೊಂದಿರುವ ಕವಿ ಯಾರು ಅಂತ ಕೇಳಿದ್ದಾರೆ. ಸೊ ಜನ್ನ, ಪೊನ್ನ, ರನ್ನ, ಪಂಪ. ಯಾರಿರ್ಬೋದು ಆನ್ಸರ್ ಇದಕ್ಕೆ? ಆಪ್ಷನ್ ಸಿ ರನ್ನ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಮೂವತ್ತನೇ ಪ್ರಶ್ನೆ ಹಾಗೆ ಕಡೆಯ ಪ್ರಶ್ನೆ, ಮಹಾ ಪ್ಲಸ್ ಆತ್ಮ ಇದು ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದ್ರೆ ಯಾವ ಸಂಧಿಗೆ ಸೇರುತ್ತೆ ಇದು ಅಂತ ಹೇಳ್ಬಿಟ್ಟು. ಆಪ್ಷನ್ ಎ ಲೋಪಸಂಧಿ, ಆಪ್ಷನ್ ಬಿ ಆಗಮ ಸಂಧಿ, ಆಪ್ಷನ್ ಸಿ ಸವರ್ಣ ದೀರ್ಘ ಸಂಧಿ, ಆಪ್ಷನ್ ಡಿ ಎನ್ ಸಂಧಿ. ಸೊ ಇಲ್ಲಿ ಮಹಾ ಪ್ಲಸ್ ಆತ್ಮ ಅನ್ನೋದು ಯಾವ ಸಂಧಿಗೆ ಬರುತ್ತೆ ಅಂತ ಹೇಳಿದ್ರೆ ಸವರ್ಣ ದೀರ್ಘ ಸಂಧಿಗೆ ಬರುತ್ತೆ. ಹೇಗೆ ಅಂತ ಹೇಳಿದ್ರೆ ಇದು ಈ ಒಂದು ಪದ ಏನಿದೆ ಮಹಾತ್ಮ ಅಂತ ಪದ ಇರುವಂಥದ್ದು. ಸೊ ಇಲ್ಲಿ ಮಹಾತ್ಮ. ಅದನ್ನ ಬಿಡಿಸಿ ಬರೆದಾಗ ಏನಾಗಿದೆ ಇಲ್ಲಿ? ಮಹಾ ಪ್ಲಸ್ ಆತ್ಮ ಆಗಿದೆ. ಸೊ ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಅನ್ನೋದು ನಿಮಗೆ ಗೊತ್ತೇ ಇದೆ ಅಲ್ಲ. ಸೊ ಪೂರ್ವ ಪದದ ಕೊನೆಯ ಅಕ್ಷರ ಅ ಸ್ವರ ಇದೆ, ಹಾಗೆ ಉತ್ತರ ಪದದ ಮೊದಲನೇ ಅಕ್ಷರ ಅ ಇದೆ. ಸವರ್ಣ ಅಕ್ಷರಗಳು ಸೇರಿ ಸಂಧಿಯಾಗೋದು. ಸೊ ಇಲ್ಲಿ ನೋಡಿ, ಸವರ್ಣ ಅಂತ ಹೇಳಿದ್ರೆ ಒಂದೇ ರೀತಿಯಾದಂತಹ ಅಕ್ಷರಗಳು. ಸೊ ಇಲ್ಲಿ ನೋಡಿ, ಇಲ್ಲಿ ಅ, ಆ, ಇ, ಈ. ಸೊ ಈ ರೀತಿಯಾದಂತಹ ಅಕ್ಷರಗಳು ಸೇರಿ ಸಂಧಿಯಾಗೋದನ್ನ ನಾವು ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ಮಹಾತ್ಮ ಅಂತಕ್ಕಂಥದ್ದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿ ನಾವು ಕೊಡ್ಬೋದು. ಮೂವತ್ತು ಪ್ರಶ್ನೆಗಳನ್ನು ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಿ. ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.